ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಈ ಸಂಬಂಧದ ಬಗ್ಗೆ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಒಂದು ರೀತಿಯ ಪ್ರೀತಿ, ಬಾಂಧವ್ಯ, ಫ್ರೆಂಡ್ಶಿಪ್, ಇದರ ಬಗ್ಗೆ ಅವ್ರು ಏನು ಆಲೋಚನೆ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಅಥವಾ ಇತ್ತೀಚೆಗೆ ಯಾಕೋ ನಿಮ್ಮಿಂದ ದೂರ ಆಗುವ ಥರ ನಿಮ್ಗೆ ಅನಿಸ್ತಾ ಇರ್ಬೋದು, ಅಥವಾ ಮದುವೆ ಆಗಲಿಕ್ಕೆ ಒಪ್ಪದೇ ಇರ್ಬೋದು, ಅಥವಾ ವಿನಾಕಾರಣ ನಿಮ್ಮ ಜೊತೆ ಕಾರಣನೇ ಇಲ್ಲದೆ ಅವರಾಗೆ ಕಾರಣವನ್ನು ಸೃಷ್ಟಿ ಮಾಡಿ ಕ್ರಿಯೇಟ್ ಮಾಡಿ ನಿಮ್ಮ ಜೊತೆ ಜಗಳ ಮಾಡ್ತಾ ಇರ್ಬೋದು. ನಿಜವಾಗಿಯೂ ಈ ಸಂಬಂಧದಲ್ಲಿ ಏನಾಗ್ತಾ ಉಂಟು? ಹಾಗಾದರೆ ಆ ವ್ಯಕ್ತಿಗೆ ನೀವಂದರೆ ಇಷ್ಟ ಇಲ್ವಾ? ಇಷ್ಟ ಇಲ್ಲ ಅಂದರೆ ಎಷ್ಟು ಟೈಮಿನಿಂದ ಅವರು ನಿಮ್ಮ ಜೊತೆ ಯಾವ ಥರ ಅಂದರೆ ಏನಕ್ಕೆ ಇದ್ದರು, ಆ ಥರ ಇರಬೇಕಿತ್ತ ಪ್ರೀತಿಯಿಂದ. ಸೊ ನಿಜವಾಗಿ ಏನಾಗ್ತಾ ಉಂಟು ಈ ಸಂಬಂಧದಲ್ಲಿ? ಇಷ್ಟು ಟೈಮ್ನಿಂದ ನಿಮ್ಮ ಜೊತೆ ಇದ್ದು ಇವಾಗ ಯಾಕೆ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ? ನಂಬರ್ ಯಾಕೆ ಸ್ವಿಚ್ ಆಫ್ ಮಾಡಿಟ್ಟಿದ್ದಾರೆ? ಕಾಲ್ ಯಾಕೆ ತೆಗ್ತಾ ಇಲ್ಲ? ನಿಮಗೆ ಮೆಸೇಜಸ್ ಯಾಕೆ ಮಾಡ್ತಾ ಇಲ್ಲ? ಮುಂಚಿನ ಥರ ನಿಮ್ಮನ್ನು ಯಾಕೆ ಪ್ರೀತಿ ಮಾಡ್ತಾ ಇಲ್ಲ? ನೋಡುವ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಸಲ ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ಜಸ್ಟ್ ಇಮ್ಯಾಜಿನೇಷನ್ ಮಾಡಿ ಪ್ರಾರ್ಥನೆಯನ್ನು ಮಾಡಿ ನಿಮ್ಮವರನ್ನು ನೆನಪು ಮಾಡಿಕೊಂಡು. ಇಲ್ಲಿ ನಿಮ್ಮ ವ್ಯಕ್ತಿಗೆ ಜೀವನದಲ್ಲಿ ನೀವು ಅಂದುಕೊಂಡ ಥರ ಇಲ್ಲ ಲೈಫು. ಸೊ ಕಷ್ಟ ಉಂಟು, ನೋವುಂಟು, ದುಃಖ ಉಂಟು, ಕೆಲವೊಂದು ಕಮಿಟ್ಮೆಂಟ್ಗಳುಂಟು ಅವರ ಲೈಫಲ್ಲಿ ಅವರಿಗೆ ಸಂಬಂಧಿಸಿದ್ದು. ಹಾಗಾಗಿ ಇವಾಗ ನಿಮ್ಮನ್ನು ಅಂದರೆ ಮನಸ್ಸಿನಿಂದ ಯಾಕೋ ಬೇಡ ಇವರನ್ನು ಅವಾಯ್ಡ್ ಮಾಡುವ, ಇವರಿಂದ ದೂರ ಆಗುವ ಆ ಥರ ಆಲೋಚನೆ ಮಾಡ್ತಾ ಇದ್ದಾರೆ. ಅಂದರೆ ಲೈಫಲ್ಲಿ ನಾನು ಚೆನ್ನಾಗಿರಬೇಕು, ನಮ್ಮ ಮನೆಯವರು ಚೆನ್ನಾಗಿರಬೇಕು, ಸೊ ನಾನು ಮನೆಯವರನ್ನು ನೋಡಿದ ಹುಡುಗಿ ಅಥವಾ ಹುಡುಗನನ್ನೇ ಮದುವೆ ಆಗ್ತೇನೆ, ಆ ಥರ ಒಂದು ನಿರ್ಧಾರವನ್ನು ಅವಳು ತಕ್ಕೊಳ್ಳುವಂತಹ ಆಲೋಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಕೆಲವರು ಇದರ ಬಗ್ಗೆ ನಿಮ್ಮ ಜೊತೆ ಹೇಳಿರ್ಬೋದು, ಮತ್ತು ಕೆಲವರು ನೀವಾಗಿ ಅವರಿಂದ ದೂರ ಆಗಬೇಕು ಅಂತ ನಿಮಗೆ ಸುಮ್ಮನೆ ಬೈಬೋದು, ಜಗಳ ಮಾಡ್ತಾ ಇರ್ಬೋದು, ನಂಬರ್ ಬ್ಲಾಕ್ ಮಾಡಿರ್ಬೋದು ನಿಮ್ಮದು. ಇಲ್ಲಿ ಮುಂಚೆ ಅವ್ರು ನಿಮ್ಮ ಜೊತೆ ಎಲ್ಲವನ್ನು ಶೇರ್ ಮಾಡ್ತಾ ಇದ್ರು, ಬಟ್ ಇವಾಗ ತುಂಬ ಹೈಡ್ ಮಾಡ್ತಾ ಇದ್ದಾರೆ, ಯಾವುದನ್ನು ಕೂಡ ಶೇರ್ ಮಾಡ್ತಾ ಇಲ್ಲ. ಏನೇ ಕೇಳಿದ್ರು ಸೆಟ್ ಮಾಡ್ಕೊಳ್ತಾರೆ, ನಿಮ್ಗೆ ಏಕೆ ಹೇಳಬೇಕು, ಸೊ ನೀವು ಯಾರು ನನ್ನನ್ನು ಪ್ರಶ್ನೆ ಮಾಡಲಿಕ್ಕೆ, ನನ್ನನ್ನು ಕೇಳಲಿಕ್ಕೆ, ನನ್ನಿಷ್ಟ, ನಾನು ಎಲ್ಲಿಗೆ ಬೇಕಿದ್ರೂ ಹೋಗ್ತೇನೆ, ಏನು ಬೇಕಿದ್ರೂ ಮಾಡ್ತೇನೆ. ಇದು ಕೆಲವರು ಹೇಳಿರ್ಬೋದು, ಹೌದಾ ಅಲ್ವಾ ಹೇಳಿ. ಸೊ ಈ ಎನರ್ಜಿ ಅನ್ನೋದು ತುಂಬ ಕಾಡ್ತಾ ಉಂಟು. ಅಂದರೆ ನನ್ನ ಇಷ್ಟ, ನಾನು ಲೈಫಲ್ಲಿ ನನ್ನ ಇಷ್ಟ ಬಂದ ಥರ ಇರ್ತೇನೆ, ಅಂದರೆ ನಿಮ್ಮ ಅಗತ್ಯ ಇಲ್ಲ ಆ ವ್ಯಕ್ತಿಗೆ, ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ. ಸೊ ಇದೊಂದು ನೀವು ಪ್ರೀತಿ ಮಾಡುವವರು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಯಾವಾಗ ಆ ವ್ಯಕ್ತಿ ಈ ಥರ ಎಲ್ಲ ಮಾತನಾಡ್ತಾರೆ, ಸೊ ಅಲ್ಲಿ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್, ಇವಾಗ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ನೋಡಿ, ಬೇರೆ ಹುಡುಗ ನಿಮ್ಮ ಹುಡುಗಿಯ ಜೀವನದಲ್ಲಿ ಅಥವಾ ನಿಮ್ಮ ಹುಡುಗನ ಜೀವನದಲ್ಲಿ ಬೇರೆ ಹುಡುಗಿ, ಹೆಂಗಸು ಅಥವಾ ಗಂಡಸು ಅಂತಲೂ ಇರುತ್ತೆ. ಮತ್ತು family related issue, mother issue ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಫ್ಯಾಮ್ಲಿಯಲ್ಲಿ ಅವರಿಗೆ ಬೇರೆ ಯಾರಾದರೂ ಹೆಣ್ಣು ನೋಡಿರ್ಬೋದು, ಗಂಡು ನೋಡಿರ್ಬೋದು, ಅಥವಾ ನಿಮ್ಮ ಲೆವೆಲ್ಗೆ ಅಂದರೆ ನೀವು ಅವರ ಲೆವೆಲ್ಗೆ ಕಡಿಮೆ ಆಗ್ತೀರಾ, ಆ ಒಂದು ಮನೋಭಾವನೆ ಕೂಡ ಇಲ್ಲಿ ಕಾಣ್ತಾ ಉಂಟು. ಹೇಳಿರ್ಬೋದು ಅವರು ಮುಂಚೆ, ನೀವು ಹೇಳಿರ್ಬೋದು, ಇಲ್ಲ ನಾನು ನಿಮ್ಮ ರೇಂಜಿಗೆ ಇಲ್ಲ, ನಿಮ್ಮ ಲೆವೆಲಿಗೆ ನಾನು ಸೂಟ್ ಆಗಲ್ಲ ಪ್ರೀತಿ ಮಾಡುವಾಗ ಅಂತ. ಬಟ್ ಆವಾಗ ಇಲ್ಲ ಇಲ್ಲ ನೀನು ನನ್ನ ಲೆವೆಲ್ಗೆ ಸೂಟ್ ಆಗ್ತೀಯ, ಪ್ರೀತಿಯಲ್ಲೆಲ್ಲ ಲೆವೆಲೆಲ್ಲ ಏನು ಬರಲ್ಲ, ನಾನು ಒಪ್ಪಿಸ್ತೇನೆ ಮನೆಯವರನ್ನಂತ ಅವರು ಹೇಳಿರ್ತಾರೆ. ಬಟ್ ಇವಾಗ ತುಂಬ ನಿಮ್ಮ ಜೊತೆ ರಫ್ ಆ್ಯಂಡ್ ಟಫ್ ಆಗಿ ರೂಡಾಗಿ ನಡ್ಕೊಳ್ತಾ ಇದ್ದಾರೆ. ಅವರಿಗೆ ಜೀವನದಲ್ಲಿ ನಿಮ್ಮ ಖುಷಿ ಸಂತೋಷ ಮುಖ್ಯ ಅಂತ ಅನಿಸ್ತಾ ಇಲ್ಲ ಇವಾಗ. ಅವರು ಖುಷಿಯಾಗಿರಬೇಕು, ಅವರ ಲೈಫ್ ಎಲ್ಲಿ ಸೆಟಲ್ ಆಗಿರಬೇಕು, ಅವ್ರ ಮನೆಯವರು ಖುಷಿಯಾಗಿರಬೇಕು. ಆವಾಗ ನಿಮ್ಮನ್ನು ಪ್ರೀತಿ ಮಾಡಿದಂತಹ ವ್ಯಕ್ತಿ ಇವಾಗ ಈ ಥರ ಎಲ್ಲ ಆಲೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವರು ಸಂಮೋಹನಕ್ಕೆ ಒಳಗಾಗಿದ್ದಾರೆ, ಮತ್ತು ಕೆಲವರು ವಶೀಕರಣಕ್ಕೆ ಒಳಗಾಗಿದ್ದಾರೆ. ನಿಮ್ಗೆ ಗೊತ್ತಾಗುತ್ತೆ ಅವರ ಬಿಹೇವಿಯರ್. ಇದು ಅಮಾಸೆ ಹುಣ್ಣಿಮೆ ಟೈಮಲ್ಲೆಲ್ಲ ತುಂಬ ರಫ್ ಆ್ಯಂಡ್ ಟಫ್ ಆಗಿರ್ತಾರೆ. ತುಂಬ ಅವರು ಒಂದು ನಿಮ್ಮ ಜೊತೆ ಇದ್ದಾಗ ಮೌನದಲ್ಲಿರ್ತಾರೆ. ಸೊ ಜಸ್ಟ್ ನಿಮ್ಮನ್ನು ಅಂದರೆ ಒಂದು ನಿಮ್ಮ ಕೈ ಕೈ ಹಿಡ್ಕೊಂಡು ನೀವು ಎಲ್ಲಿಗಾದರೂ ಹೋಗ್ತಾ ಇರ್ಬೋದು. ಬಟ್ ಇವಾಗೆಲ್ಲ ನಿಮ್ಮ ಕೈಯನ್ನೆಲ್ಲ ಅವ್ರು ಟಚ್ ಮಾಡಲ್ಲ, ಜಸ್ಟ್ ಅಂದರೆ ದೂರ ದೂರ ಹೋಗ್ತಾ ಇರ್ತಾರೆ ನಿಮ್ಮನ್ನು. ಸೊ ಎಲ್ಲಿಗಾದ್ರೂ ಔಟಿಂಗ್ ಹೋಗುವಾಗ ನೀವಿಬ್ಬರು ಕೈ ಕೈ ಹಿಡ್ಕೊಂಡು ಹೋಗ್ತಾ ಇರ್ಬೋದು, ಅಥವಾ ಒಟ್ಟಿಗೆ ಸೆಲ್ಫಿ ಎಲ್ಲ ತೆಗ್ತಾ ಇರ್ಬೋದು. ಬಟ್ ಇತ್ತೀಚೆಗೆ ಯಾಕೋ ಅವರು ಒಬ್ಬರೇ ಅಂದರೆ ನಿಮ್ಮ ಕೈ ಹಿಡ್ಕೊಂಡು ಹೋಗಲ್ಲ, ನೀವು ಕೈ ಇದ್ರೂ ಸೊ ಯಾರೋ ನೋಡ್ತಾರೆ ನಮ್ಮನ್ನು ಕೈ ಬಿಡು ಅಂತ ಆ ಥರ ಎಲ್ಲ ನಿಮ್ಮ ಜೊತೆ ಹೇಳ್ತಾ ಇರ್ಬೋದು. ಮುಂಚೆ ಅವರೇ ಸೊ ಸೆಲ್ಫಿ ತೆಗೆಯೋಣ ಬಾ ಅಂತ ಕರಿತಾ ಇರ್ಬೋದು. ಬಟ್ ಇವಾಗ ತುಂಬ ಒಂದು ರೀತಿಯಲ್ಲಿ ಇಲ್ಲಿ ಫಿಸಿಕಲ್ ಆಗಿ ಕೂಡ ತುಂಬ ಡಿಸ್ಟೆನ್ಸನ್ನು ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ. ಹಾಗೆಯೇ ಮೆಂಟಲಿ ಆಗಿಯೂ ಕೂಡ ನಿಮ್ಮನ್ನು ಪ್ರೀತಿಯಿಂದ ಮಾತನಾಡಿಸ್ತಾ ಇಲ್ಲ, ನಿಮಗೆ ಒಂದು I love you ಹೇಳ್ತಾ ಇಲ್ಲ, I miss you ಹೇಳ್ತಾ ಇಲ್ಲ, ನಿಮಗೆ ಏನು ಖುಷಿ ಎಲ್ಲಿಗೆ ಹೋಗುವ ಅನ್ನುವ ಒಂದು ಮಾತು ಕೂಡ ಬರ್ತಾ ಇಲ್ಲ. ಅಂದರೆ ಇದು ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು ನಾನು ಹೇಳುವಾಗ, ಬಟ್ ರಿಯಾಲಿಟಿ ಅನ್ನೋದು ಈ ಥರನೇ ಉಂಟು. ನಿಮಗೂ ಅರ್ಥ ಆಗಿದೆ, ನೀವು ತುಂಬ ನೋವು ಪಟ್ಟಿದ್ದೀರಾ. ಎಷ್ಟೋ ಸಲ ನೀವು ಕೋಣೆಯಲ್ಲಿ ಒಬ್ಬರೇ ಬಾಗಿಲು ಹಾಕೊಂಡು ಎಷ್ಟು ಕಣ್ಣೀರು ಹಾಕಿದ್ದೀರಾ, ಎಷ್ಟು ದುಃಖ ಪಟ್ಟಿದ್ದೀರಾ, ಯಾರಿಗೂ ಹೇಳ್ಕೊಳ್ಳಿಕ್ಕೆ ಆಗದಂತಹ ಪರಿಸ್ಥಿತಿ. ನಿಮ್ಮ ಮನಸ್ಸೇ ಹಾಳಾಗ್ತಾ ಉಂಟು. ಆ ವ್ಯಕ್ತಿ ಚೆನ್ನಾಗಿದ್ದಾರೆ, ಹೌದಾ ಅಲ್ವಾ ಹೇಳಿ? ನೀವೇ ಅಳ್ತಾ ಇದ್ದೀರಾ, ನಿಮ್ಮ ಲೈಫನ್ನು ನೀವೇ ನಿಮ್ಮ ಕೈಯಾರೆ ಸ್ಪಾಯಿಲ್ ಮಾಡ್ಕೊಂಡ ಥರ ಆಗಿದೆ. ಬಟ್ ಆ ವ್ಯಕ್ತಿಯನ್ನು ನೀವು ನಂಬಿದ್ರೂ ತಪ್ಪಲ್ಲ, ಅಂದರೆ ಅವರು ನಿಮ್ಮನ್ನು ನಂಬಿಸಿರ್ತಾರೆ ಸ್ಟಾರ್ಟಿಂಗಲ್ಲಿ. ಬಟ್ ಇಲ್ಲಿ ಬೇಕಂತ ಕೆಲವೊಂದು ಸಮಸ್ಯೆಗಳಾಗಿಲ್ಲ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಮಾತನಾಡಲಿಕ್ಕೆ ಅಥವಾ ಒಂದು ರೀತಿಯಲ್ಲಿ ನೀವು ಕಾಂಪ್ರಮೈಸ್ಗೆ ಕರೀದ್ರೆ ಅಥವಾ ಏನು ಮಾಡುವ ನೆಕ್ಸ್ಟ್ ಫ್ಯೂಚರ್ ಲೈಫ್ ಬಗ್ಗೆ ಅಂದ್ರೂ ಅವ್ರು ಇವಾಗ ನನ್ನ ಜೊತೆ ಏನು ಕೇಳಬೇಡ, ನಾನು ಏನನ್ನು ಹೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಸೊ ಈ ಥರ ಉತ್ತರ ಬರ್ತಾ ಉಂಟು ಅವ್ರ ಜೊತೆ. ಮತ್ತು ಕೆಲವರು ಬ್ಲಾಕ್ ಮಾಡಿ ಸುಮ್ಮನೆ ಅವರಷ್ಟಕ್ಕೆ ಅವರಿದ್ದಾರೆ. ಬಟ್ ಮನಸ್ಸಿನಲ್ಲಿ ಪ್ರೀತಿ ಉಂಟು, ಪ್ರೀತಿ ಅನ್ನೋದು ಇಲ್ಲಿ ಉಂಟು. ಬಟ್ ಆ ವ್ಯಕ್ತಿ ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ಇಲ್ಲಿ ನಿಮಗೆ ಅನಿಸುತ್ತೆ ಒಮ್ಮೆ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡ್ತಾರೆ, ಪುನೊಮ್ಮೆ ಆವಾಗ ಮಾತನಾಡಿದ್ದು ಇವರೇನಾ? ನಿನ್ನೆ ಅಷ್ಟು ಪ್ರೀತಿಯಿಂದ ಮಾತನಾಡಿದ್ರು ಮಾರ್ನಿಂಗ್, ಇವಾಗ ಮತ್ತೆ ಪುನಃ ಇವರು ಏನಕ್ಕೆ ಈ ಥರ ಮಾತನಾಡ್ತಾ ಇದ್ದಾರೆ, ಏನಾಯಿತು? ಸೊ ನೀವು ಸ್ವಲ್ಪ ಪ್ರೀತಿಯಿಂದ ಮಾತನಾಡಿದರೆ ಸೊ ಅವರು ಫೋನ್ ಇರ್ತೇನೆ, ನನಗೆ ಕೆಲಸ ಉಂಟು ಆ ಥರ. ಅಂದರೆ ಇಲ್ಲಿ ಆ ವ್ಯಕ್ತಿ ಕೆಲವೊಂದು ಸಲ ಅವರ ಸೀಮಿತದಲ್ಲಿ ಅವರು ಇರಲ್ಲ, ಏನು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅವರ ಲೈಫಲ್ಲಿ ಕಷ್ಟ ಉಂಟು, ಕೆಲವೊಂದು ಕಮಿಟ್ಮೆಂಟ್ ಉಂಟು, ಬಟ್ ಹಾಗಂತ ನಿಮಗೆ ಇಲ್ಲಿ ಮೋಸ ಮಾಡೋದು, ನಿಮ್ಮ ಮನಸ್ಸಿಗೆ ನೋವು ಕೊಡೋದು, ಸೊ ಅದು ಅವರಿಗೆ ಒಳ್ಳೆಯದಲ್ಲ. ಸೊ ಹಾಗಾಗಿ ಕೆಲವೊಂದು ಅವರಿಗೆ ಲೆಸನ್ ಕಲೀಲಿಕ್ಕೆ ಇರುತ್ತೆ. ಸೊ ಏನು ಕಾರ್ಮಿಕ್ ಲೆಸನ್ಸ್ ಅನ್ನೋದು ಇರುತ್ತೆ ನೋಡಿ, ಅದು ಕಲೀಲಿಕ್ಕೆ ಇರುತ್ತೆ. ಲೈಫ್ ಲೆಸನ್ಸ್ ಇರ್ಬೋದು, ಏನು ನಾವು ಮಾಡಿರ್ತೇವೆ ಕರ್ಮ, ಸೊ ಅದರ ರಿಲೇಟೆಡ್ ಆಗಿ ಲೆಸನ್ ಕಲೀಲಿಕ್ಕೆ ಇರುತ್ತೆ, ಅದನ್ನು ಕಲೀಲೇಬೇಕು. ಸೊ ಹಾಗಾಗಿ ಕೆಲವೊಂದು ನಿರ್ಧಾರಗಳನ್ನು ಅವರು ತಪ್ಪಾಗಿ ತಗೊಂಡಾಗ ಅದೇ ಅವರಿಗೆ ರಿಸಲ್ಟ್ ಕೊಡುತ್ತೆ. ಸೊ ಆವಾಗ ಅವರಿಗೆ ಅರ್ಥ ಆಗುತ್ತೆ, ನಾನು ಏನು ಮಾಡಿದ್ದೇನೆ ತಪ್ಪು, ಯಾರಿಗೆ ಏನು ಮಾಡಿದ್ದೇನೆ ಅಂತ. ಆವಾಗ ಅವರಿಗೆ ಗೊತ್ತಾಗುತ್ತೆ ನಿಮ್ಮ ವ್ಯಾಲ್ಯೂ ಏನು, ನೀವೆಷ್ಟು ಪ್ರೀತಿ ಮಾಡ್ತಾ ಇದ್ರಿ, ನೀವಿದ್ದಾಗ ಅವರ ಲೈಫ್ ಹೆಂಗಿತ್ತು. ಯಾವುದಕ್ಕೂ ಕೂಡ ಒಬ್ಬರೊಬ್ಬರೇ ಡಿಸಿಷನನ್ನು ತಗೊಳ್ಬೇಡಿ. ನಿಮ್ಮ ಅವರ ಜೊತೆ, ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿಯ ಜೊತೆ ಸೇರಿ ಅವ್ರ ಜೊತೆ ಮಾತನಾಡಿ ಡಿಸಿಷನ್ ತಗೊಳ್ಳಿ. ಸೊ ರಾಂಗ್ ಆಗಿ ನಿರ್ಧಾರಗಳನ್ನು ತಗೊಳ್ಳೋದ್ರಿಂದ ತಪ್ಪು ಆಲೋಚನೆಗಳು ಬರುತ್ತೆ, ಮನಸ್ಸು ತುಂಬ ಹಾಳಾಗುತ್ತೆ, ಅದು ತುಂಬ ಎಂತೆಂಥದ್ದು ಆಲೋಚನೆ ಮಾಡಲಿಕ್ಕೆ ಹೋಗುತ್ತೆ. ಮತ್ತು ಅದು ನಾವು ನೋಡಿ ಯಾವಾಗ ಡಿಪ್ರೆಷನ್ನಲ್ಲಿ ಇರ್ತೇವೆ, ಯಾವಾಗ ಮನಸ್ಸಿನಲ್ಲಿ ನೋವಿರುತ್ತೆ, ಆವಾಗ ನಾವು ತಗೊಂಡಂತಹ ನಿರ್ಧಾರಗಳು ಸರಿಯಾಗಿ ಇರಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ತಾಳ್ಮೆಯಿಂದ ಇರಿ. ನಿಮ್ಮನ್ನು ಎಷ್ಟು ಪ್ರೀತಿಸಲಿಕ್ಕೆ ಆಗುತ್ತೆ ಅಷ್ಟು ನಿಮ್ಮನ್ನು ನೀವು ಪ್ರೀತಿಸಿ. ಎನರ್ಜಿ ಬ್ಯಾಲೆನ್ಸ್ ಆಗೋದು ಕೂಡ ಇಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಪ್ರೀತಿ ಮಾಡಿರ್ತೇವೆ ನಿಜ, ಹಾಗಂತ ಒಂದೇ ಕಡೆಯಿಂದ ಎನರ್ಜಿ ಪಾಸ್ ಆದರೆ ಸೊ ಅಲ್ಲಿ ಲೋ ಆಗುತ್ತೆ. ಸೊ ಹಾಗಾಗಿ ನೀವು ನಿಮ್ಮನ್ನು ಕೂಡ ಅವರ ಥರ, ಅವರು ಹೇಗೆ ಅವರನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ಅವರ ಮನೆಯವರನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ಸೊ ಹಾಗೆ ನೀವು ಕೂಡ ನಿಮ್ಮನ್ನು ನೀವು ಪ್ರೀತಿಸಬೇಕು. ನಾನು ಯಾವಾಗಲೂ ನೋಡಿ ನಿಮಗೆ ಏನು ಮಾಡಬೇಕು, ಏನು ಮಾಡಿದರೆ ನಿಮ್ಮ ಪ್ರೀತಿ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಎಲ್ಲನೂ ನಾನು ಹೇಳ್ತೇನೆ. ಸೊ ಅದನ್ನು ನೀವು ನಿಮ್ಮ ಲೈಫಲ್ಲಿ, ನಿಮ್ಮ ಜೀವನದಲ್ಲಿ ಅದನ್ನು ಅನ್ವಯಿಸ್ಕೊಂಡು ಹೋಗಬೇಕು. ಸೊ ಆವಾಗ ಏನೇ ಒಂದು ಸಮಸ್ಯೆ ಬಂದ್ರೂ ಅಥವಾ ಇಲ್ಲ ನನ್ನ ಲೈಫಲ್ಲಿ ನಾನು ಬಯಸಿದ್ದೆ ಏನೂ ಸಿಗಲ್ಲ ಅಂದ್ರೂ ನೀವು ಅಲ್ಲಿ ಧೈರ್ಯವಾಗಿ ಸೊ ಎನರ್ಜಿ ಬ್ಯಾಲೆನ್ಸ್ ಮಾಡಿಕೊಂಡು ಇರ್ಬೋದು. ಆವಾಗ ನೋಡಿ ನಿಮಗೆ ಏನು ಬೇಕು, ನನಗೆ ನಿಮ್ಮ ಮನಸ್ಸು ಅರ್ಥ ಆಗುತ್ತೆ, ನಾನು ಯಾವ ಥರ ನಿಮಗೆ ಗೈಡ್ಲೈನ್ಸ್ ಕೊಡ್ತಿರ್ತೇನೆ. ಸೊ ನಾನಾಗೇ ಎಲ್ಲವನ್ನು ಮಾಡಲಿಕ್ಕೆ ಆಗಲ್ಲ, ಕೆಲವೊಂದನ್ನು ನೀವು ಕೂಡ ಮಾಡಬೇಕಾಗುತ್ತೆ. ಸೆಲ್ಫ್ ಲವ್ ನಾನು ನಿಮ್ಮ ಪರವಾಗಿ ಮಾಡಲಿಕ್ಕಾಗಲ್ಲ, ನಾನು ನಿಮ್ಮ ಪರವಾಗಿ Mantra ಜಪವನ್ನು ಮಾಡ್ಬೋದು, ಕೆಲವೊಂದು ತಂತ್ರಗಳನ್ನು ಮಾಡ್ಬೋದು, ಸೊ ಪ್ರಾರ್ಥನೆಯನ್ನು ಮಾಡ್ಬೋದು ನಿಮ್ಮ ಪರವಾಗಿ. ಬಟ್ ಸೆಲ್ಫ್ ಲವ್ ಅನ್ನೋದು ನೀವೇ ಮಾಡಬೇಕಾಗುತ್ತೆ. ನಿಮಗೆ ನೀವು ಟೈಮ್ ಕೊಡಬೇಕಾಗುತ್ತೆ, ನಿಮ್ಮನ್ನು ನೀವು ಪ್ರೀತಿಸಬೇಕಾಗುತ್ತೆ.
ಮತ್ತೆ ಒಂದು ವಿಷಯ ಅಂದರೆ ನೋಡಿ, ನಮ್ಮ ಲೈಫಿನ ಖುಷಿಯನ್ನು, ಸಂತೋಷವನ್ನು, ನೆಮ್ಮದಿಯನ್ನು ನಾವು ಬೇರೆ ವ್ಯಕ್ತಿಯ ಕೈಯಲ್ಲಿ ಕೊಡಲಿಕ್ಕೆ ಹೋಗಬಾರ್ದು. ಯಾವಾಗ ಆ ಥರ ನಾವು 100% ಡಿಪೆಂಡೆಂಟ್ ಆಗಿರ್ತೇವೆ, ಪ್ರೀತಿ ಮಾಡಿರ್ತೇವೆ ನಿಜ, ಪ್ರೀತಿಸಿದ ಹುಡುಗನಿಗೆ, ಪ್ರೀತಿಸಿದ ಹುಡುಗಿಗೆ ಆದ್ಯತೆ ಕೊಡಬೇಕು, ಅವರನ್ನು ಕೇರ್ ಮಾಡಬೇಕು, ಅವರ ಖುಷಿಯನ್ನು ನಾವು ನೋಡಬೇಕು. ಓಕೆ, ಎಲ್ಲನೂ ಓಕೆ, ಬಟ್ ನಿಮ್ಮ ಬಗ್ಗೆನೂ ನೀವು ಆಲೋಚನೆ ಮಾಡಬೇಕು. ಇಲ್ಲಿ ಮುಖ್ಯವಾಗಿ ಕೆಲವೊಂದು ಮಾನಸಿಕ ಹಾಗೆಯೇ ಭಾವನಾತ್ಮಕ ಸಂಬಂಧಗಳನ್ನು ನೀವು ಸರಿಯಾಗಿ ನಿಭಾಯಿಸ್ಕೊಂಡು ಹೋಗಬೇಕು. ಆವಾಗ ಇಂಥ ಸಮಸ್ಯೆ ಎಲ್ಲ ಬರಲ್ಲ. ಇವಾಗ ಸಮಸ್ಯೆ ಬಂದಿದ್ರೂ ಅದು ಸರಿಯಾಗುತ್ತೆ. ಅಂದರೆ ಇದು ಕೂಡ ಎನರ್ಜಿ ಬ್ಯಾಲೆನ್ಸಲ್ಲಿ ಒಂದು ಮೇನ್ ನಾವು ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ನಿಮಗೆ ನೀವು ಸಮಯವನ್ನು ಕೊಡಬೇಕು, ನಿಮ್ಮ ಮನೆಯವರಿಗೆ ನೀವು ಸಮಯವನ್ನು ಕೊಡಬೇಕಾಗುತ್ತೆ. ಏನಕ್ಕೆ ಅಂದರೆ ಇವಾಗ ನೀವು ಯಾವಾಗ ಒಬ್ಬ ವ್ಯಕ್ತಿಯ ಬಗ್ಗೆನೇ ಹಗಲು ರಾತ್ರಿ ಆಲೋಚನೆ ಮಾಡಲಿಕ್ಕೆ ಪ್ರಾರಂಭಿಸ್ತೀರಾ, ಆವಾಗ ಅಲ್ಲಿ ಸ್ಟಕ್ ಎನರ್ಜಿ ಅನ್ನೋದು ಬರುತ್ತೆ. ಹಾಗಾಗಿ ಜೀವನದಲ್ಲಿ, ಪ್ರೀತಿಯಲ್ಲಿ, ಸಂಬಂಧದಲ್ಲಿ ಎಲ್ಲವನ್ನು ನೀವು ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ಇವಾಗ ನಿಮಗೆ ಅವರು ಬ್ಲಾಕ್ ಮಾಡಿರ್ಬೋದು, ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ಬಟ್ ಇಲ್ಲಿ ಒಂದು ಚೇಂಜಸ್ ಅನ್ನೋದು ಕಾಣ್ತಾ ಉಂಟು. ಖಂಡಿತವಾಗಿ ಅವರು ನಂಬರ್ ಅನ್ಬ್ಲಾಕ್ ಮಾಡಿ ನಿಮಗೆ ಒಂದು ಕಾಲ್ ಅನ್ನೋದನ್ನು ಮಾಡ್ತಾರೆ. ನೀವು ಧೈರ್ಯವಾಗಿರಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನೀವು ಸಬ್ಸ್ಕ್ರೈಬರ್ ಪಕ್ಕದಲ್ಲಿರುವಂತಹ ಜಾಯಿನ್ ಬಟನ್ ಜಾಯಿನ್ ಆಗೋದಿದ್ರೆ ಜಾಯಿನ್ ಆಗ್ಬೋದು. ಸೊ ಅಲ್ಲಿ ಮೂರು ರೇಂಜಲ್ಲಿರುತ್ತೆ. ಪ್ರಾಬ್ಲಮ್ ಸಾಲ್ವಿಂಗ್ ಇದ್ದ ಅಂತ ಒಂದು, ಇನ್ನೊಂದು ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ಇದ್ದು Mantra, ಇನ್ನೊಂದು ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ಇದ್ದು Tantra. ನಾನು ಅಲ್ಲಿ ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೀನಿ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೀನಿ, ಕೆಲವೊಂದು ಮಂತ್ರಗಳನ್ನು ನಾನೇ ಜಪ ಮಾಡಿರ್ತೇನೆ ನಿಮ್ಮ ಪರವಾಗಿ. ಹಾಗೆಯೇ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಪ್ರಾಬ್ಲಮ್ ಉಂಟು, ಅದಕ್ಕೇನು ಸೊಲ್ಯೂಷನ್ ಆಗಬೇಕು, ಸೊ ಅದನ್ನು ಕೂಡ ಹೇಳ್ತೇನೆ. ಯಾವುದಕ್ಕೂ ಧೈರ್ಯವಾಗಿರಿ. ಜಾಯಿನ್ ಆಗೋದಿದ್ರೆ ಜಾಯಿನ್ ಆಗ್ಬೋದು. ಸೊ ನೀವೇನು ನನಗೆ ಕಮೆಂಟ್ ಮಾಡಿರ್ತೀರಾ, ನೀವು ನನ್ನ ಜೊತೆ ಏನು ಕೇಳಿರ್ತೀರಾ, ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಸೊ ಬೇರೆ ಯಾರಿಗೂ ಕೂಡ ಗೊತ್ತಾಗಲ್ಲ. ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಅಲ್ಲಿ ಕೂಡ ಜಾಯಿನ್ ಆಗಿ ಶೇರ್ ಮಾಡ್ಬೋದು ನನ್ನ ಜೊತೆ. ಮತ್ತು ಧೈರ್ಯವಾಗಿರಿ. ಏನೇ ಒಂದು ಸಮಸ್ಯೆ ಇದ್ರೂ ಹೇಳ್ಕೊಳ್ಳಿ ಅದನ್ನು. ಸೊ ಮುಕ್ತ ಮನಸ್ಸಿನಿಂದ ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು, ಸ್ಟ್ರೆಸ್, ಒತ್ತಡಕ್ಕೆ ಅಥವಾ ಮಾನಸಿಕವಾಗಿ ಹಿಂಸೆಯನ್ನು ನೀವೇ ಪಟ್ಕೊಳ್ಬೇಡಿ. ಖುಷಿಯಾಗಿರಿ, ಆದಷ್ಟು ಸಮಾಧಾನದಿಂದಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.